ನಮಸ್ಕಾರ ಎಲ್ಲರಿಗೂ. ಅಮೀಬಾ ಅಂದ್ರೆ ನಮಗೆಲ್ಲ ಗೊತ್ತಿದೆ, ಅದು ಕಣ್ಣಿಗೆ ಕಾಣಿಸದಷ್ಟು ಚಿಕ್ಕ ಒಂದು ಜೀವಿ. ಆದ್ರೆ ಅಂತಹ ಒಂದು ಸರಳ ಜೀವಿ ತನ್ನ ಸಂತತಿಯನ್ನು ಹೀಗೆ ಮುಂದುವರ್ಸ್ಕೊಂಡು ಹೋಗುತ್ತೆ ಅಂತ ಯೋಚನೆ ಮಾಡಿದ್ದೀರಾ? ತುಂಬಾ ಇಂಟ್ರೆಸ್ಟಿಂಗ್ ಅಲ್ವಾ? ಬನ್ನಿ, ಇಂದು ಅಮೀಬಾದ ಸಂತಾನೋತ್ಪತ್ತಿಯ ಒಂದು ಅದ್ಭುತ ವಿಧಾನ ಅಂದ್ರೆ ದ್ವಿವಿಭಜನೆ ಬಗ್ಗೆ ತಿಳಿದುಕೊಳ್ಳೋಣ.
ಹೌದು, ಇದೇ ನಮ್ಮ ಇವತ್ತಿನ ಮೂಲ ಪ್ರಶ್ನೆ. ಕೇವಲ ಒಂದೇ ಒಂದು ಜೀವಕೋಶ ತನ್ನಷ್ಟಕ್ಕೆ ತಾನೇ ತನ್ನದೇ ಒಂದು ನಕಲನ್ನು ಸೃಷ್ಟಿ ಮಾಡಿ ಎರಡು ಹೊಸ ಜೀವಿಗಳಿಗೆ ಹೇಗೆ ಜನ್ಮ ಕೊಡುತ್ತೆ? ಇದು ನಿಜಕ್ಕೂ ಜೀವಶಾಸ್ತ್ರದ ಒಂದು ದೊಡ್ಡ ವಿಸ್ಮಯ. ಬನ್ನಿ, ಈ ರಹಸ್ಯದ ಆಳಕ್ಕೆ ಇಳಿದು ನೋಡೋಣ.
ಸರಿ, ಹಾಗಾದ್ರೆ ಮೊದಲು ನಾವು ಅಮೀಬಾದ ಸಂತಾನೋತ್ಪತ್ತಿಯ ರಹಸ್ಯವನ್ನೇ ಭೇದಿಸೋಣ. ಇದು ಕೇವಲ ಒಂದು ವಿಭಜನೆ ಅಷ್ಟೇ ಅಲ್ಲ, ಬದಲಿಗೆ ತನ್ನ ವಂಶವನ್ನೇ ಮುಂದುವರಿಸೋಕೆ ಅದು ಬಳಸೋ ಒಂದು ತುಂಬಾನೇ ಬುದ್ಧಿವಂತ ತಂತ್ರ.
ಈ ಪ್ರಕ್ರಿಯೆಗೆ ಒಂದು ಹೆಸರಿದೆ, ಅದನ್ನ ದ್ವಿವಿಭಜನೆ ಅಂತ ಕರೀತಾರೆ. ದ್ವಿ ಅಂದ್ರೆ ಎರಡು, ವಿಭಜನೆ ಅಂದ್ರೆ ಭಾಗ ಆಗೋದು. ಸಿಂಪಲ್ ಅಲ್ವಾ? ಇದೊಂದು ಅಲೈಂಗಿಕ ಸಂತಾನೋತ್ಪತ್ತಿ, ಅಂದ್ರೆ ಇದಕ್ಕೆ ಸಂಗಾತಿಯ ಅವಶ್ಯಕತೆನೇ ಇಲ್ಲ. ಒಂದೇ ಒಂದು ಮೂಲ ಜೀವಿ ತನ್ನನ್ನೇ ತಾನು ಎರಡು ಸಮಾನ ಭಾಗಗಳಾಗಿ ವಿಂಗಡಿಸಿಕೊಂಡು ಎರಡು ಹೊಸ ಜೀವಿಗಳಿಗೆ ಜನ್ಮ ಕೊಡತ್ತೆ.
ಆದ್ರೆ ಅಮೀಬಾ ಮನಸ್ಸು ಬಂದಾಗೆಲ್ಲ ವಿಭಜನೆ ಆಗೋಕಾಗುತ್ತಾ? ಖಂಡಿತ ಇಲ್ಲ. ಈ ಪ್ರಮುಖ ಪ್ರಕ್ರಿಯೆ ನಡೆಯೋಕೆ ಎಲ್ಲವೂ ಪರ್ಫೆಕ್ಟ್ ಆಗಿ ಕೂಡಿ ಬರಬೇಕು. ಹಾಗಾದ್ರೆ ಆ ಪರಿಸ್ಥಿತಿಗಳು ಯಾವುವು? ನೋಡೋಣ.
ಹೌದು, ಈ ದ್ವಿವಿಭಜನೆ ಅನ್ನೋದು ಅನುಕೂಲಕರ ಪರಿಸ್ಥಿತಿಗಳಲ್ಲಿ ಮಾತ್ರ ನಡೆಯುತ್ತೆ. ಅಮೀಬಾ ಪಾಲಿಗೆ ಇದರರ್ಥ ಹೊಟ್ಟೆತುಂಬಾ ಆಹಾರ ಸಿಗ್ಬೇಕು ಮತ್ತೆ ಸುತ್ತಮುತ್ತಲಿನ ವಾತಾವರಣ ಅದಕ್ಕೆ ಆರಾಮದಾಯಕವಾಗಿರ್ಬೇಕು. ಎಲ್ಲವೂ ಸರಿ ಇದ್ದಾಗ ಮಾತ್ರ ಓಕೆ, ಈಗ ಸಂತಾನೋತ್ಪತ್ತಿ ಮಾಡೋ ಟೈಮ್ ಅಂತ ಅದಕ್ಕೆ ಅನ್ಸೋದು.
ಸರಿ, ಈಗ ಪರಿಸ್ಥಿತಿಗಳೆಲ್ಲ ಅನುಕೂಲಕರವಾಗಿವೆ ಅಂದುಕೊಳ್ಳೋಣ. ಈಗ ಅಸಲಿ ಕಥೆ ಶುರು. ವಿಭಜನೆ ಆಗೋದು ಹೇಗೆ? ಇದರಲ್ಲಿ ಎರಡು ಮುಖ್ಯವಾದ ಸ್ಟೇಜ್ಗಳಿವೆ.
ಆ ಎರಡು ಹಂತಗಳು ಅಂದ್ರೆ ಮೊದಲನೇದು ಕ್ಯಾರಿಯೋಕೈನಸೆಸ್ ಮತ್ತೆ ಎರಡನೇದು ಸೈಟೋಕೈನಸೆಸ್. ಅಬ್ಬಾ, ಏನಿದು ದೊಡ್ಡ ಹೆಸರುಗಳು ಅಂತ ಅನ್ಕೋಬೇಡಿ, ತುಂಬಾ ಸಿಂಪಲ್. ಕ್ಯಾರಿಯೋ ಅಂದ್ರೆ ನ್ಯೂಕ್ಲಿಯಸ್, ಸೈಟೋ ಅಂದ್ರೆ ಕೋಶದ್ರವ್ಯ, ಕೈನಸೆಸ್ ಅಂದ್ರೆ ವಿಭಜನೆ. ಸೊ ಮೊದಲು ನ್ಯೂಕ್ಲಿಯಸ್ ವಿಭಜನೆಯಾಗತ್ತೆ, ಆಮೇಲೆ ಕೋಶದ್ರವ್ಯ. ಮೊದಲು ಏನಾಗತ್ತೆ ನೋಡೋಣ.
ವಿಭಜನೆಯ ಮೊದಲನೇ ಹೆಜ್ಜೆ ಇಲ್ಲಿದೆ. ಜೀವಕೋಶದ ಮೆದುಳು ಅಂತಾನೆ ಹೇಳಬಹುದಾದ ನ್ಯೂಕ್ಲಿಯಸ್ ನಿಧಾನಕ್ಕೆ ಉದ್ದ ಆಗೋಕೆ ಶುರು ಮಾಡುತ್ತೆ. ಒಂದು ರೀತಿ ರಬ್ಬರ್ ಬ್ಯಾಂಡ್ ಎಳೆದ ಹಾಗೆ. ಇದು ಒಂದು ದೊಡ್ಡ ಬದಲಾವಣೆಯ ಮೊದಲ ಸೂಚನೆ.
ಆಮೇಲೆ ಆ ಉದ್ದವಾದ ನ್ಯೂಕ್ಲಿಯಸ್ ಪರ್ಫೆಕ್ಟ್ ಆಗಿ ಮಧ್ಯದಲ್ಲಿ ಕಟ್ಟಾಗಿ ಎರಡು ಹೊಸ ಒಂದೇ ರೀತಿ ಇರುವ ನ್ಯೂಕ್ಲಿಯಸ್ಗಳಾಗಿ ಬಿಡುತ್ತೆ. ಅಂದ್ರೆ ಈಗ ಒಂದೇ ಕೋಶದಲ್ಲಿ ಎರಡು ಕಮಾಂಡ್ ಸೆಂಟರ್ಗಳು ಇದ್ದ ಹಾಗೆ. ಮೊದಲನೇ ಹಂತ ಇಲ್ಲಿಗೆ ಯಶಸ್ವಿಯಾಗಿ ಮುಗೀತು.
ಈಗ ಎರಡನೇ ಹಂತದ ಸರದಿ. ನ್ಯೂಕ್ಲಿಯಸ್ಗಳು ಎರಡಾದುವಲ್ಲ, ಈಗ ಇಡೀ ಕೋಶದ ಸರದಿ. ಕೋಶದ ಹೊರಗಡೆಯಿಂದ ಸರಿಯಾಗಿ ಮಧ್ಯದಲ್ಲಿ ಒಂದು ಸಣ್ಣ ಹಳ್ಳದ ಹಾಗೆ ಒಳಗೆ ಹೋಗೋಕೆ ಶುರುವಾಗುತ್ತೆ.
ಆ ಹಳ್ಳ ಇದೆಯಲ್ಲ, ಅದು ಇನ್ನಷ್ಟು ಇನ್ನಷ್ಟು ಆಳಕ್ಕೆ ಹೋಗ್ತಾ ಹೋಗ್ತಾ ಕೊನೆಗೆ ಪಟ್ಟಂತ ಎರಡೂ ಭಾಗಗಳು ಬೇರೆ ಬೇರೆ ಆಗ್ಬಿಡ್ತವೆ. ಅಷ್ಟೆ, ಒಂದು ಅಮೀಬಾ ಈಗ ಅಧಿಕೃತವಾಗಿ ಎರಡು ಅಮೀಬಾಗಳಾಗಿವೆ. ಈ ಇಡೀ ಪ್ರಕ್ರಿಯೆಯ ಫಲಿತಾಂಶವೇನು? ಒಂದು ಎರಡಾದಾಗ ಏನಾಯ್ತು? ಈಗ ನಮ್ಮ ಗಮನವನ್ನು ಹೊಸದಾಗಿ ಹುಟ್ಟಿದ ಆ ಜೀವಿಗಳ ಮೇಲೆ ಹರಿಸೋಣ.
ನೋಡಿ, ಒಂದು ಮೂಲ ಅಮೀಬಾದಿಂದ ಎರಡು ಮರಿ ಅಮೀಬಾಗಳು ಹುಟ್ಟಿದ್ವು. ಇಲ್ಲಿ ಸೂಪರ್ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಈ ಎರಡೂ ಮರಿ ಅಮೀಬಾಗಳು ಆನುವಂಶಿಕವಾಗಿ ಮೂಲ ಅಮೀಬಾದ ತದ್ರೂಪಿ, ಅಂದ್ರೆ ಪಕ್ಕ ಕಾರ್ಬನ್ ಕಾಪಿ. ಹಾಗಾದ್ರೆ ಮೂಲ ಅಮೀಬಾಗೇನಾಯ್ತು? ಅದು ಈಗಿಲ್ಲ. ಆದ್ರೆ ತನ್ನ ಇಬ್ರು ಮಕ್ಕಳ ರೂಪದಲ್ಲಿ ಅದು ಜೀವಂತವಾಗಿದೆ ಅಂತ ಹೇಳ್ಬೋದು. ಒಂದ್ರೀತಿ ಅಮರತ್ವ ಅಲ್ವಾ? ಸರಿ, ಈ ಒಂದು ಅದ್ಭುತ ಪ್ರಕ್ರಿಯೆಯಿಂದ ನಾವು ನೆನ್ಪಿಟ್ಕೊಳ್ಬೇಕಾದ ಮುಖ್ಯ ಪಾಯಿಂಟ್ಸ್ ಏನು? ಬನ್ನಿಯೊಮ್ಮೆ ನೋಡೋಣ.
ಹಾಗಾದ್ರೆ ನೆನ್ಪಿಡ್ಬೇಕಾದ ಪ್ರಮುಖ ಅಂಶಗಳು ಅಂದ್ರೆ, ಮೊದಲನೆಯದಾಗಿ ಇದು ಅಲೈಂಗಿಕ ಸಂತಾನೋತ್ಪತ್ತಿ. ಎರಡನೆಯದು, ಇದಕ್ಕೆ ಅನುಕೂಲಕರ ಪರಿಸ್ಥಿತಿಗಳು ಬೇಕೇ ಬೇಕು. ಮೂರನೆಯದು, ಒಂದು ಮೂಲ ಜೀವಿಯಿಂದ ಎರಡು ತದ್ರೂಪಿ ಜೀವಿಗಳು ಹುಟ್ಟುತ್ತವೆ. ಮತ್ತು ಕೊನೆಯದಾಗಿ, ಇದರಲ್ಲಿ ಕ್ಯಾರಿಯೋಕೈನಸಿಸ್ ಹಾಗೂ ಸೈಟೋಕೈನಸಿಸ್ ಎಂಬ ಎರಡು ಮುಖ್ಯ ಹಂತಗಳಿವೆ. ಸಿಂಪಲ್.
ನಾವು ಮುಗ್ಸೋ ಮುನ್ನ ಒಂದು ಕೊನೆ ಪ್ರಶ್ನೆ. ಹೀಗೆ ತದ್ರೂಪಿ ಪ್ರತಿಗಳನ್ನೇ ಸೃಷ್ಟಿಸೋದು ಯಾವಾಗ್ಲೂ ಒಳ್ಳೇದಾ? ಯೋಚನೆ ಮಾಡ್ನೋಡಿ. ಒಂದು ವೇಳೆ ವಾತಾವರಣ ದಿಢೀರಂತ ಬದ್ಲಾದ್ರೆ ಅಥವಾ ಯಾವುದೋ ಹೊಸ ಕಾಯಿಲೆ ಬಂದ್ರೆ ಎಲ್ಲರೂ ಒಂದೇ ಥರ ಇರೋದ್ರಿಂದ ಎಲ್ಲರಿಗೂ ಒಂದೇ ರೀತಿ ಅಪಾಯ ಆಗಲ್ವಾ? ಇದ್ರ ಬಗ್ಗೆ ಯೋಚಿಸ್ತಾ ಇರಿ. ಮುಂದಿನ ಬಾರಿ ಮತ್ತೊಂದು ವಿಷಯದೊಂದಿಗೆ ಸಿಗೋಣ.